ಆತ್ಮೀಯರೇ ನಮಸ್ಕಾರ, mirle nammuru ಚಾನಲ್ಗೆ ಸ್ವಾಗತ. ನಾನು mirle ಮಂಜುನಾಥ್. ಇತಿಹಾಸ ಪ್ರಸಿದ್ಧ ಚುಂಚನಕಟ್ಟೆ ದನಗಳ ಜಾತ್ರೆಯಲ್ಲಿ ಹಲವಾರು ರಾಸುಗಳು ನಿಮ್ಮನ್ನು ಕೈಬೀಸಿ ಕರೆದಿದ್ದು ಮತ್ತು ಕಣ್ಮನ ಸೆಳೆದಿದ್ದು ತುಂಬ ಸೋಜಿಗ ಅನ್ನಿಸ್ಬೋದು. ಅದೇ ರೀತಿ ಎಲ್ಲರ ಮೆಚ್ಚುಗೆಗೆ ಪಾತ್ರವಾದ ಬನ್ನೂರಿನ ರಾಹುಲ್ ಗೌಡರವರು ಸಾಕಿರುವ ವಿಶಿಷ್ಟ ಹಳ್ಳಿಕಾರ್ ತಳಿಯ ರಾಸುಗಳು. ಈ ಹಳ್ಳಿಕಾರ್ ತಳಿಯ ಬಗ್ಗೆ ರಾಹುಲ್ ಗೌಡರವರು ವಿಶೇಷ ಮಾತುಗಳನ್ನು ಆಡಿದ್ದಾರೆ, ಕೇಳೋಣ.
ನನ್ನ ಹೆಸರು ಡಾಕ್ಟರ್ ರಾಹುಲ್ ಗೌಡ ಅಂತ ಹೇಳಿ, ನಾವು ಬನ್ನೂರವರು. ಇವತ್ತು ತಳಿ ಉಳಿಬೇಕು ಅಂತೇಳಿ ಮೂರು ಜೊತೆ ಕಡೆಯಲ್ಲಿನ ಹೋರಿಗಳನ್ನ ಏನಿವತ್ತು ಗಂಡು ಜಾತ್ರೆ ಅಂತಲೇ ಇಡೀ ಕರ್ನಾಟಕಕ್ಕೆ ಫೇಮಸ್ ಆಗಿರೋ ಚುಂಚನಕಟ್ಟೆ ಜಾತ್ರೆಗೆ ಹಾಕಿದ್ದೀವಿ. ತುಂಬ ಇಲ್ಲಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಾವು ನೋಡೋ ಎಲ್ಲ ಜಾತ್ರೆಗಿಂತ ಹೆಚ್ಚಾಗಿ ಜನ ಬೆಂಬಲ, ಜನ ಅತ್ಯಧಿಕವಾಗಿ ಇವತ್ತು ಸೇರ್ತಾ ಇದ್ದಾರೆ. ಆಮೇಲೆ ಇವತ್ತು ಹಳ್ಳಿಕಾರ್ ಸಾಕೋರ್ ಸಂಖ್ಯೆನೂ ಕೂಡ ತುಂಬ ವೃದ್ಧಿ ಆಯ್ತೈತೆ. ಅದು ನಮಗೆ ಒಂದು ಖುಷಿಕರ ವಿಷಯ. ಆಮೇಲೆ ಸರ್ಕಾರಗಳು ದಯವಿಟ್ಟು ಈ ಕಡೆ ಎಚ್ಚೆತ್ಕೋಬೇಕು. ಯಾಕೆ ಅಂತಂದ್ರೆ ನಾವು ನೋಡ್ತಾ ಇದ್ದೀವಿ, ಯಾವುದಾದ್ರೂ ಒಂದು ಗೌರ್ನಮೆಂಟ್ದೊಂದು ಸಮಾವೇಶ ಅಂದರೆ ಎಂಟರಿಂದ ಒಂಬತ್ತು ಗಾಡಿಗಳು ಮೊಬೈಲ್ ಟಾಯ್ಲೆಟ್ ಬರುವಂಥ ವ್ಯವಸ್ಥೆ ಇದೆ. ಬಟ್ ಈ ಜಾತ್ರೆಗಳಿಗೆ ರೈತ ನಾಲ್ಕೈದು ದಿನ ಹೆಂಡತಿ ಮಕ್ಕಳನ್ನ ಬಿಟ್ಟು ಇಲ್ಲಿ ಬಂದು ಮಲಗ್ತಾನೆ. ಬಟ್ ಒಂದು ಇಡೀ ದೇಶಕ್ಕೆ ನಾವು ಸ್ವಚ್ಛ ಭಾರತನ ಇವತ್ತು ಸಾರ್ತಿದ್ದೀವಿ. ಬಟ್ ಈ ಒಂದು ಜಾತ್ರೆಗಳಲ್ಲಿ ಮೊಬೈಲ್ ಟಾಯ್ಲೆಟ್ ಅಂತ ಏನು ಹೇಳ್ತೀವಿ, ಅದನ್ನ ತಂದು ನಿಲ್ಲಿಸುವಂಥ ಒಂದು ವ್ಯವಸ್ಥೆನೂ ಸಹ ಇಲ್ಲ. ಹಂಗಂತ ಅಂದ್ರೆ ಇಡೀ ಜಗತ್ತಿಗೆ ನಾವು ಏನನ್ನ ಸಾರಕ್ ಹೋಯ್ತಾ ಇದೀವಿ ಅಂತಂದ್ರೆ ರೈತನ ಮಾನ ಮರ್ಯಾದೆಗೆ ಬೆಲೆ ಇಲ್ವಾ ಹಂಗಾರೆ ಇಲ್ಲಿ?
ಇಲ್ಲ.
ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಎಚ್ಚೆತ್ಕೊಂಡು ಈ ಕಡೆ ಮುಖವನ್ನ ಮಾಡಿ ರೈತರನ್ನ ಕಾಪಾಡೋದಕ್ಕೆ ಮುಂದಾಗ್ಬೇಕು. ಇವತ್ತು ನಾವು ನೋಡ್ತಾ ಇದೀವಿ, ಹಳ್ಳಿಗಳನ್ನ ಬಿಟ್ಟು ಸಿಟಿ ಸೇರುವಂತ ರೈತರು ಜಾಸ್ತಿ ಆಯ್ತಿದ್ದಾರೆ ಸರ್. ಒಂದು ನೋಡ್ತಿದೀವಿ ಇವತ್ತು ಪ್ರಾಣಿ ಒಂದು ಕಾಡಿಂದ ತಪ್ಪಿಸ್ಕೊಂಡು ನಾಡಿಗೆ ಬಂದ್ರೆ ಟಿವಿಗಳ ಮುಂದೆ ನಿಂತ್ಕೊಂಡು ಕೌನ್ಸಿಲಿಂಗ್ ಮಾಡ್ತೀವಿ, ಏನಕ್ಕೆ ಆ ಪ್ರಾಣಿ ಕಾಡಿಂದ ನಾಡಿಗೆ ಬಂತು ಅಂತ ಹೇಳಿ. ಬಟ್ ಇವತ್ತು ರೈತ ಸಿಟಿನ ತೊರೆದು, ಏನು ಇವತ್ತು ಹಳ್ಳಿನ ತೊರೆದು ಸಿಟಿ ಸೇರಿದ್ರೆ ಏನಕ್ಕೋಸ್ಕರ ಅವ್ನು ಬರ್ತಾವನೆ, ಹಳ್ಳಿಗಳಲ್ಲಿ ಏನ್ ಸಮಸ್ಯೆಯಿಂದ ಅವ್ನು ಸಿಟಿ ಸೇರ್ತಿದ್ದಾನೆ, ಅದನ್ನ ಕೂತು ಕೌನ್ಸಿಲಿಂಗ್ ಮಾಡುವಂತ ಒಂದು ಸಣ್ಣ ವ್ಯವಸ್ಥೆನೂ ಕೂಡ ಸರ್ಕಾರ ಮಾಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ನಡೀತಾ ಹೋಗೋದೇ ಆದ ಆದ್ರೆ ಕೃಷಿಗೆ ಭಯಂಕರ ಹೊಡೆತ ಉಂಟಾಯ್ತದೆ. ಯಾರು ಕೃಷಿ ಕಡೆ ಮುಖ ಮಾಡ್ತಾರೆ? ಇವತ್ತಿನ ಯೂತ್ಸ್ ನೋಡ್ತಾ ಇದೀವಿ, ಎಲ್ಲ ಸಿಟಿ ಸೇರ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ತಿನ್ನೋದಿಕ್ಕೆ ಅನ್ನನೂ ಸಹ ನಾವು ದುಡಿಯುವಂತ ಪರಿಸ್ಥಿತಿ ಸಿಟಿ ಜನಕ್ಕೆ ಬರ್ತದೆ. ದಯವಿಟ್ಟು ಸರ್ಕಾರಗಳ ಮುಖ ಮಾಡಿ, ದಯವಿಟ್ಟು ರೈತರನ್ನ ಕಾಪಾಡಿ. ಪ್ರತಿಯೊಂದ್ ಕಡೆ ನಾವ್ ಹೇಳೋದಲ್ಲ, ರೈತ ದೇಶದ ಬೆನ್ನೆಲುಬು, ರೈತ ಅನ್ನದಾತ ಅಂತ ಹೇಳಿ ಅವನ್ನ ಮೇಲಕ್ಕೇರಿಸ್ತಿದೀವಿ ಹೊರ್ತು ರೈತನ ಮಕ್ಕಳು ಇವತ್ತು ಬಡವರಾಗಿ ಉಳಿತಾ ಇದಾರೆ. ಅದನ್ನ ಲಾಸ್ಟ್ಗೆ ನಾವು ಒಂದ್ ಗಾದೆ ಗಾದೆನ ನಿಜ ಮಾಡ್ಬಿಡ್ತಾ ಇದೀವಿ. ಏನಂತ ಹೇಳಿ, ರೈತರ ಮಕ್ಳಿಗೆ ಬಡವ ನೀ ಮಡಗ್ದಂಗಿರು ಅಂತ ಹೇಳಿ. ದಯವಿಟ್ಟು ಇದನ್ನೆಲ್ಲ ಹೋಗೊಟ್ಟು ಸರ್ಕಾರಗಳು ಎಚ್ಚೆತ್ಕೊಂಡು ಈ ಕಡೆ ಮುಖ ಮಾಡಿದ್ರೆ ನಮ್ ಜಾತ್ರೆಗಳು ಉಳಿತವೆ, ಜಾತ್ರೆಗಳು ಉಳಿದ್ರೆ ರೈತ ಉಳಿತಾನೆ, ರೈತ ಉಳಿದ್ರೆ ನಮ್ ದೇಶ ಉಳಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದು ನಮ್ಮ ಹಳ್ಳಿಕಾರ್ ತಳಿ ಸರ್. ಸತತವಾಗಿ ರೈತನ ಜೊತೆ ಎಂಟ್ ಎಂಟು ಸಾವಿರ ಒಂಬತ್ತು ಸಾವಿರ ವರ್ಷಗಳಿಂದ ದುಡ್ಕೊಂಡು ರೈತನ ಜೀವನಾಡಿಯಾಗಿ ಬದುಕಿರತಕ್ಕಂಥ ತಳಿಗಳು ಇವು. ನಮ್ಮ ತಳಿಗಳು ಸರ್, ಕರ್ನಾಟಕದ ಹೆಮ್ಮೆ ಹಳ್ಳಿಕಾರ್ ತಳಿಗಳು. ನಮ್ಮ ಒಂದು ಹವಾಗುಣಕ್ಕೆ ಹೊಂದ್ಕೊಂಡು ಜಾಸ್ತಿ ಏನು ಖರ್ಚು ಕೇಳದೆ ರೈತನಿಗೆ ಬೆನ್ನೆಲುಬಾಗಿ ಇವು ಬದುಕ್ತವೆ ಸರ್. ಸತತವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾಲ್ಕರಿಂದ ಐದು ಟನ್ನನ್ನ ಮೈ ಮೇಲೆ ಎಳ್ಕೊಂಡು ಹೋಗುವಂಥ ಸಾಮರ್ಥ್ಯವನ್ನ ಇವು ಹೊಂದಿದ್ದಾವೆ. ಈ ಒಂದು ತಳಿಗಳನ್ನ ನಾವು ಕಾಪಾಡ್ಕೊಳ್ಳೋದ್ರಿಂದ ನಮ್ಮ ಮಣ್ಣು ಉಳಿತದೆ ಸರ್. ಏನ್ ಹೇಳ್ತೀವಿ, ಇವತ್ತು ಬೆಳೆಗೆ ಬೇಕಾದಂಥ ಪಿ ಎಸ್ ಬಿ ಬ್ಯಾಕ್ಟೀರಿಯಾ ಅಂತ ಏನ್ ಕರಿತೀವಿ, ಈ ಒಂದು ಗಂಜಲದಲ್ಲಿ ಯಥೇಚ್ಛವಾಗಿ ಸಿಗ್ತದೆ. ದಯವಿಟ್ಟು ನಮ್ಮ ತಳಿನ ಉಳಿಸ್ಕೊಳ್ಳಿ. ಹಳ್ಳಿಕಾರ್ ತಳಿ ಉಳಿಯೋದ್ರಿಂದ ನಮ್ಮ ಮಣ್ಣು ಉಳಿತದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಬಿಡಪ್ಪ, ಈ ಕಡೆ ಒಂಚೂರು ತಿರ್ಗಿ ನೋಡ್ತೀವಿ.
ಬಣ್ಣ ಗೌಡ್ರೆ ಆದ್ಮೇಲೆ ಯಾಕಣೆ ಎದುರ್ಕೊಂಡಂಗೆ.
ನಮ್ ಕಡೆ ನೂರೈವತ್ತು. ನಿಮ್ದು ಹಂಗಾರೆ ಕೈಯಾಳು, ನಮ್ದು ಕೈಯಾಳು.
ಫೇಸ್ಬುಕ್ ನಾವು ಹಾಂ, ಫೇಸ್ಬುಕ್ಕು ಹಾಕ್ತೀವಿ, ಯೂಟ್ಯೂಬ್ಗೂ ಹಾಕ್ತೀವಿ.
ಯೂಟ್ಯೂಬ್ ಹಾಕ್ಬಿಡಿ ಹೇಳ್ಬೋದು.
ಯೂಟ್ಯೂಬ್ಗೆ ಹಾಕೋದು.
ಹಾಂ, ಎಂಟು ಅವು ಕಮ್ಮಿ ಇಲ್ಲ, ಆರು ಎಂಟು.
ಇನ್ಸ್ಟಾಗ್ರಾಮ್ ಇದಿದ್ಯಾ? ಪೇಜ್ ಇದೆಯಾ ಸರ್? ಪೇಜ್ ಇದೆಯಾ?
ಹಾಂ, ಕಳಿಸ್ಕೊಡ್ತೀನಿ ಬಿಡಿ.